ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯ್ದೆ ಮಿತ್ತೆ ಕೂಡಲ ಸಂಗಮ ದೇವ. ಇದುವರೆಗೆ ವೇದಿಕೆ ಮೇಲಿರ್ತಕ್ಕಂಥ ದಿವಾಕರ್ ಸಾಹೇಬರು 2 ವರ್ಷ ರಜೆ ತಗೊಂಡಾರ. 2 ವರ್ಷದ ನಂತರ ಅವ್ರು ನಮ್ಮ ಜೊತೆಗೆ ಬರ್ತಾರಂತ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನುರಿ ಕೋಲ ಹಿಡಿಯದ ಮುನ್ನ. ನಾ ಮುಂದೆ ಹೇಳಲ್ಲ, ಸುಮ್ಮನೆ ತಮಾಷೆಗೆ ಹೇಳಿದ್ದೆ ಅವರಿಗೆ. ಅತ್ಯಂತ ಆತ್ಮೀಯ ಪ್ರೀತಿಯ ಜೊತೆಗಾರ ನಮಗೆ. ಹೀಗೆಲ್ಲರೂ ನಾವೆಲ್ಲರೂ ಕೂಡಿ ಕಟ್ಟಬೇಕಾಗ್ತಕ್ಕಂಥ ಸಂದರ್ಭಗಳಿವೆ. ನಮ್ಮ ನಿಮ್ಮ ಇತಿಮಿತಿಗಳಿವೆ, ಸುಳ್ಳಲ್ಲ. ಆ ಇತಿಮಿತಿಗಳಿದ್ರಲ್ಲೂ ಅವರು ನಮ್ಮ ನಡುವೆ ಕೂಡ ಹೊಂದಾಣಿಕೆ ಇದೆ. ಆ ಹೊಂದಾಣಿಕೆ ಇತಿಮಿತಿಗಳ ನಡುವೆ ಈ ಚಳವಳಿಯನ್ನು ಕಟ್ಟಬೇಕಾಗಿದೆ. ಅವತ್ತು 12ನೇ ಶತಮಾನದಲ್ಲೂ ಕೂಡ ಈ ಇತಿಮಿತಿಗಳು ಇದ್ದು, ಬಸವಣ್ಣನಿಗೆ ಒಂದಿದ್ರೆ ಚನ್ನಬಸವಣ್ಣನಿಗೆ ಮತ್ತೊಂದು, ಮಡಿವಾಳ ಮಾಚಿದೇವರಿಗೆ ಮತ್ತೊಂದು, ಮಾದಾರ ಚೆನ್ನನಿಗೆ ಮತ್ತೊಂದು, ಡೋಹಾರ ಕಕ್ಕನಿಗೆ ಇನ್ನೊಂದು, ಬಿಜ್ಜಳನಿಗೆ ಮತ್ತೊಂದು, ಇವೆಲ್ಲವುಗಳ ಸಮನ್ವಯಗೊಳಿಸಿ ಅವತ್ತು ಆ ಚಳವಳಿನ ಕಟ್ಟಲಿಕ್ಕೆ ಸಾಧ್ಯ ಆಯಿತು. ಇವು ನಾವು ಅರ್ಥ ಮಾಡ್ಕೊಳ್ಬೇಕು. ಪಂಚಾಚಾರ ಬಗ್ಗೆ ಅಂತೂ ನಾನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನಿಸ್ತದೆ. ಬಹುಶಃ ಹೇಳಿ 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 ಆ ಪದಗಳು ಸವದೋಗ್ಯಾವ. ಅವರು ಸುದ್ದ ಆಗೋದಿಲ್ಲ. ಸುದ್ದ ಆಗಕ್ಕೆ ಅವ್ರು ಮನುಷ್ಯರಲ್ಲ. ಮನುಷ್ಯರಲ್ಲರೂ ಕೂಡ ಮಾತಾಡಕ್ಕೆ ನಮ್ಮ ಕೈಲಿ ಆಗಲ್ಲ. ಆದ್ರೂ ಅಪ್ಪ ಬಸವಣ್ಣರು ಹೇಳೋರು ಸಕಲ ಜೀವಾತ್ಮರಿಗೆ ಲೇಸ ಬಯಸುವಂತ. ಹಿಂಗಾಗಿ ಸ್ವಲ್ಪ ತ್ರಾಸ ಆಕೈತ, ಕಾಡಕತ್ತಾರ. ಆದ್ರೂ ನಾವು ಅವ್ರಿಗೆ ಹೇಳ್ತೀವಿ, ಬರ್ರಿ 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 ನಮ್ಮ ಸಂಗಡ ಅಂತ. ಅವ್ರು ನಾವು ಹೋಗ್ತೀವ್ರಿ ಹೋಗ್ತೀವ್ರಿ ಅಂತಾರೆ. ಅದ್ರ ಮೇಲೆ ಆನೆಯ ನೀರಿಕೊಂಡು ಹೋದೇ ನೀವು, ಕುದುರೆಯ ನೀರಿಕೊಂಡು ಹೋದರೆ ನೀವು. ಹಂಗ ಕುದುರೆ ಏರ್ಕೊಂಡು ಆನೆ ಏರ್ಕೊಂಡು ಹೊರಟಾರ. ಅವ್ರ ದಾರಿ ಅವ್ರದ್ದು, ನಮ್ಮ ದಾರಿ ನಮ್ದು ಅಂತ ಕ್ಲಿಯರ್ ಮಾಡ್ಕೊಳಕ್ ಹೋದ್ರೆ ನಮ್ಮಲ್ಲಿ ಕೆಲವು ಜಗ್ಗ ಹಿಂದ್ ಜಗ್ಗವು ಮುಂದ್ ಜಗ್ಗವು. ಅವ್ರು ವಿರಕ್ತರಂತಾರೆ. ಅವರು ಬಹಿರಂಗವಾಗಿ ಕೆಲವರು ಅದರ ಅಂತರಂಗ ಶತ್ರುಗಳು ಬಹಳ ಡೇಂಜರ್, ಅವ್ರಿಗಿನ್ನ ಡೇಂಜರ್. ನಿಮಗೆ ಗೊತ್ತಿಲ್ಲ ಬಹಳ ಜನಕ್ಕೆ, ವೇದಿಕೆ ಮೇಲೆ ಗೊತ್ತದ, ನನಗೂ ಗೊತ್ತದ, ನಮ್ಮ ಬಸವರಾಜ್ ಬನ್ನೂರ್ ಸರ್ ಗೊತ್ತದ. ಚಳವಳಿಗೆ ಬರ್ತಾರಲ್ರಿ, ನೀವೆಲ್ಲ ನಿಮ್ ನಿಮ್ ದುಡ್ಡು ಕೊಟ್ಟು ಬರ್ತೀರಿ, ಹೌದಾ? ನಿಮ್ ನಿಮ್ಮ ಊಟ ಗೀಟ ವಸತಿ ನೀವೇ ಮಾಡ್ಕೊಂತೀರಿ. ಹಂಗಲ್ರಿ, ನಾವು ದುಡ್ಡು ತಗೊಂಡು ಬರೋಣ ವೇದಿಕೆಗೆ, ಆಮೇಲೆ ನಮ್ಗೆ ವಸತಿ ಮಾಡೋ ಏನ್ರಿ ಚನ್ನಬಸವಣ್ಣ ಸ್ವಾಮಿಗಳು? ಸುಳ್ಳ ಸುಳ್ಳಲ್ಲ, ಇದು ಸತ್ಯದ. ಅನೇಕ ವಿರಕ್ತ ಮಠಾಧೀಶರು ದುಡ್ಡು ತಗೊಂಡು TA DA ತಗೊಂಡು ವಸತಿ ವ್ಯವಸ್ಥೆ ಮಾಡಿದ್ರೆ ಮಾತ್ರ ಕಾರ್ಯಕ್ರಮಕ್ಕೆ ಬಂದು ರ್ಯಾಲಿಗೆ ಬಂದು ಭಾಷಣ ಮಾಡಿ ಹೋಗ್ಬಿಡ್ತಾರೆ. ಆಯ್ತು, ಮತ್ತೆ ಮುಂದಿನ ರ್ಯಾಲಿ ಅಲ್ಲಿ ತನಕ ನಮಗವ್ರಿಗೆ ಸಂಬಂಧ ಇಲ್ಲ, ಸೂತ್ರ ಇಲ್ಲ. ಇದು ಓಪನ್ ಸೀಕ್ರೆಟ್ ಅಂತ ನೋಡ್ರಿ.
ಸುಳ್ಳಲ್ಲ. ನಿಮಗಿರೋ ಕಾಳಜಿ, ನಿಮಗಿರೋ ಚಿಂತನೆ ಅವ್ರಿಗೆ ಯಾಕಿಲ್ಲ? ಯಾಕಿಲ್ಲ ಅಂದ್ರೆ ಅವ್ರು ಉಂಡು ಮಲಗಿ ಬಿಟ್ಟಾರ, ನಿದ್ದೆ ಇಟ್ಬಿಟ್ಟೈತಿ. ಎಬ್ಸ್ಬೇಕಾದ್ರೆ ಯಾರು? ಭಕ್ತರು. ಭಕ್ತನಂಗಣವೇ ವಾರಣಾಸಿ ಅಂತ ಹೇಳ್ಯಾರ ಶರಣರು. ಯಾವ ಜಂಗಮನಂಗಣ ವಾರಣಾಸಿ ಅಂತ ಹೇಳಿಲ್ಲ, ಯಾವ ಮಠಾಧೀಶನ ಅಂಗಣ ವಾರಣಾಸಿ ಅಂತ ಎಲ್ಲೂ ಹೇಳಿಲ್ಲ. ಇದು ಭಕ್ತಿ ಪ್ರಧಾನ ಧರ್ಮ ಇರೋದ್ರಿಂದ ಗುರುಗಳಾದವರು, ಮಠಕ್ಕಿದ್ದವರು ಇವರಲ್ಲ, ಇವ್ರು ಚರಜಂಗಮರು. ಅವರು ಗುರುಗಳಾಗ್ಯಾರಲ್ಲ, ಮಲಗಿ ಬಿಟ್ಟಾರ, ಉಂಡು ಉಂಡು ಮಲಗ್ಯಾರ, ಕಾಲು ಚಚ್ಕೊಂಡು ಅಡ್ಡ ಅಡ್ಡ ಓದಂತ ಮಲಗ್ಯಾರ. ಅವ್ರಿಗೆ ಎಬ್ಬಿಸ್ಬೇಕಾದ್ರೆ ನಾವೇ ಎಬ್ಬಿಸ್ಬೇಕಾಗ್ತದೆ. ಜಡಿದು ಕೆಲವರು ಜಂಕಿಸಿ ಕೆಲವರು ಅಂತ ಹೇಳ್ತಾರಲ್ಲ, ಕೆಲವರು ಜಡಿಬೇಕು, ಕೆಲವರು ಜಂಕಿಸ್ಬೇಕು, ಹೀಗಿಸ್ಬೇಕು, ಮತ್ತೆ ಕರ್ಕೊ ಬಿಟ್ಬಿಟ್ರೆ ಮತ್ತೆ ಅವ್ರಿಗೆ ಅನಿಸ್ತಾವ. ಹಾ, ಕೆಟ್ಟ ಅಡ್ನಡಿಗಳವು ಬಿಡ್ಬಾರ್ದು ಅವ್ರಿಗೆ. ಬಿಟ್ಟವ್ರ ಆ ಕಡೆ ಯಾವಾಗ ಬಿಟ್ಟಾರ ಯಾವಾಗ ಆ ಕಡೆ ಒಕ್ಕಂಡೇವ ಅಂತ ಕುಂತು ಬಿಟ್ಟು ಬಿಟ್ರ ಅವ್ರು. ಈಗ ಆಲ್ರೆಡಿ ನಮ್ಗೆ ನೋಡ್ರಿ, ನಮ್ಗಂತಾರ, ನನಗೆ ಬಹಳ ಆಶ್ಚರ್ಯ ಆಗ್ತದ. ನಾನು ಮೊನ್ನೆ ಮೊನ್ನೆ ವಾಟ್ಸಪ್ನಾಗ ಬರ್ದೆ, ಎಂತ ಕಹಿ ಅನುಭವ ಆಗ್ತಾವ ಕೆಲವು ಕಡೆ ಅಂದ್ರೆ, ನಮ್ಮ ಮನೆಗೆ ಅವ್ರು ಬಂದ್ರೆ ನಮ್ಮ ಮನೆ ನಮ್ಮ ಹೆಂಡತಿ ಉಡ್ತಕ್ಕಂಥ ಸೀರೆನ ಹೊಡೆದು ಹಾಸ್ತೀವಿ, ಸ್ವಾಗತ ಮಾಡ್ತೀವಿ. ಮನೆಗಿತ್ತು ಇಲ್ಲ ಗೊತ್ತಿಲ್ಲ, ಆಜು ಬಾಜು ಮನೆ ತರ್ತೀವಿ, ಕೈಗಡ ತರ್ತೀವಿ, ತಂದು ಅವ್ರಿಗೆ ಪಂಚಾನ ಊಟ ಮಾಡಿಸ್ತೀವಿ. ಅವ್ರ ಮಠಕ್ಕೆ ಹೋದಾಗ ನೋಡ್ಬೇಕು ನೀವು, ಏನು ಸ್ವಾಗತ ನಿಮ್ಗೆ ಸಿಕ್ಕದ್ರಿಂದ ಸಾಧ್ಯನೇ ಇಲ್ಲ, ಸಿಗದೇ ಇಲ್ಲ. ಅವರು ಆಶೀರ್ವಾದ ಮಾಡಿದ್ರೆ ದೊಡ್ಡ ಪುಣ್ಯ, ಅವ್ರ ಪಾದದಲ್ಲಿ ಸಿಕ್ಕಂತ ಇನ್ನೂ ಪುಣ್ಯ. ಇಂಥ ಕೆಟ್ಟ ಸ್ಥಿತಿಯೊಳಗೆ ನಮ್ಮನ್ನ ಇಟ್ಟಾರ. ಇದಕ್ಕೆ ಕಾರಣ ಅವರಲ್ಲ, ನಾವು. ಅವರಲ್ಲ, ಅವ್ರಿಗೆ ನಾವು ದೂರಿನ ತಪ್ಪಾಗ್ತದ. ನಮಗ್ ಗೊತ್ತಿಲ್ಲ ಗುರು ಅಂದ್ರೆ ಏನು ಗೊತ್ತಿಲ್ಲ, ಲಿಂಗ ಅಂದ್ರೆ ಏನು ಗೊತ್ತಿಲ್ಲ, ಜಂಗಮ ಅಂದ್ರೆ ಏನು ಗೊತ್ತಿಲ್ಲ, ಪಾದೋದಕ ಅಂದ್ರೆ ಏನು ಗೊತ್ತಿಲ್ಲ, ಪ್ರಸಾದ ಅಂದ್ರೆ ಏನು ಗೊತ್ತೇ ಇಲ್ಲ ನಮ್ಗೆ. ಅಷ್ಟಾವರಣ, ಷಟಸ್ಥಲ, ಪಂಚಾಚಾರಗಳ ಅರಿವು ನಮಗಿಲ್ಲ. ಯಾಕಿಲ್ಲ ಅರಿವು ಅಂದ್ರೆ ನಾವು ಓದಿಲ್ಲ ವಚನ ಸಾಹಿತ್ಯವನ್ನು. ಯಾವತ್ತು ನಾವು ವಚನ ಸಾಹಿತ್ಯನ ಓದಕ್ಕೆ ಶುರು ಮಾಡ್ತೀವೋ ಅದು ಕನ್ನಡಿದ್ದಂಗೆ, ಕೈ ಕನ್ನಡಿದ್ದಂಗೆ ವಚನ ಸಾಹಿತ್ಯ. ಹಿಂಗ್ ಹಿಡ್ಕೊಂಡ್ರ ಮೋತಿ ಕಾಣ್ತೈತಿ, ನನ್ನ ಮಖ ಕಾಣ್ತದೆ, ನನ್ನ ವಿಚಾರ ಗೊತ್ತಾಗ್ತದ. ಹಿಂಗಿದ್ರೆ ಸಮಾಜ ಕಾಣ್ತೈತಿ. ಆ ಕನ್ನಡಿನ ಸರಿಯಾಗಿ ಓದಕ್ಕೆ ಕಲಿಬೇಕು ನಾವು. ಅಪ್ಪ ಬಸವಣ್ಣವ್ರು ಹೇಳದೇ ವಿಷಯಗಳೇ ಇಲ್ಲ, ಎಲ್ಲ ವಿಷಯಗಳು ಹೇಳಲ್ಲ. ಆಗ್ಲೇ ಹೇಳಿದ್ರಲ್ಲ, ಬಸವಾದಿ ಶರಣರ ಕಟ್ಟಿದಂತ ಲಿಂಗಾಯತ ಧರ್ಮ ಜಾರಿಗೆ ಬಂದರೆ ಆ ಚಳುವಳಿ ಮತ್ತೆ ಪ್ರಸ್ತುತ ಆಯ್ತು. ಅದರ ಬಂತಂದ್ರೆ, ಮುನ್ನೆಲೆಗೆ ಬಂದ್ರೆ ಅನೇಕ ಧರ್ಮದ ತತ್ವಗಳು ಬಿದ್ದೋಗ್ಬಿಡ್ತಾವ. ಇಡೀ ವಿಶ್ವಕ್ಕೆ ಲಿಂಗಾಯತ ಧರ್ಮ ಮಾನ್ಯ ಆಗ್ತಂಬೋದು ಬಹಳ ಮಂದಿ ಒಳಗ ಅಳಕದ. ಅದಕ್ಕೆ ನಮಗೆ ಅಳ್ಳಾಡಿಸಿ ನೋಡ್ತಾರೆ. ನಾವು ಹೆಂಗಿವಿ ಅಂತಂದ್ರೆ, ಆಗ್ಲೇ ದಿವಾಕರ್ ಸಾಹೇಬ್ ನೆನಪು ಮಾಡಿದ್ರು, 1789ರಿಂದ 1799ವರೆಗೆ ಒಂದು ಚಳವಳಿ ಆಯ್ತು. ಫ್ರಾನ್ಸ್ನಾಗ ಒಂದು ಚಳವಳಿ ಆಯ್ತು, ಫ್ರಾನ್ಸ್ ಕ್ರಾಂತಿ ಉಂಟಾಯ್ತು. ಆ ಸಂದರ್ಭದಲ್ಲಿ ಈ ಚಳವಳಿಗೆ ಹೋರಾಟ ಮಾಡಿದ ಕೆಲವ್ರನ್ನ ಬಂಧನದಲ್ಲಿಟ್ಟರು. 10 ವರ್ಷದ ತರುವಾಯ ಅವ್ರನ್ನ ಬಿಡುಗಡೆ ಮಾಡಿದ್ರು. ಹೋಗ್ರಪ್ಪ, ನಿಮ್ಮ ಏನು ಫ್ರಾನ್ಸ್ ಕ್ರಾಂತಿ ಆಯ್ತು, ನಿಮ್ಮ ಸ್ವಾತಂತ್ರ್ಯ ಆಯ್ತು, ನೀವು ಬಿಟ್ಟು ಹೋಗ್ಬಿಟ್ರಿ, ಹೋಗ್ರಿ ನೀವು ಅಂತ ಕಳಿಸಿದ್ರೆ, 10 ವರ್ಷ ಒಗ್ಗೆ ಬಿಟ್ಟಿದ್ರಲ್ಲ ಜೈಲ್ ಒಳಗಡೆ, ಅವ್ರು ಹೊರಗಡೆ ಹೋಗಿ ಹಿಂದೆ ಮುಂದೆ ನೋಡಿದ್ರು. ಅಲ್ರಪ್ಪ ಹೋಗ್ರು ನೀವು ಬಿಡುಗಡೆ ಅಂದ್ರು. ನಾವು ಮನೆಗೆ ಹೋಗಿ ಏನ್ ಮಾಡೋದ್ರಿ ಅಂದ್ರು. ಅಯ್ಯೋ ಎಂತ ಕತೆ ಅದು, ಬಿಡುಗಡೆ ಆಗ್ಯದಪ್ಪ, ಸ್ವಾತಂತ್ರ್ಯದಿಂದ ಇರ್ರಿ ಅಂತ ಅಂತ ಹೇಳಿದ್ರು. ಅವರು ಏನ್ ಮುಂದಕ್ಕೆ ಹೋಗ್ಲಿಕ್ಕೆ ರೆಡಿನೇ ಇಲ್ಲ. ಯಾಕಂದ್ರೆ ಅವ್ರು ಕೈ ಕೊಳ ಬಿಚ್ಚಿಬಿಟ್ಟಿದ್ರು. ಅವ್ರು ಯಾವಾಗ ಕೈ ಕೊಳ ಹಾಕಿ ರೂಢಿ, ಕೈ ಕೊಳ ಹಾಕೊಂಡು ರೂಢಿ ಇತ್ತು ಅವ್ರಿಗೆ 10 ವರ್ಷ. ಒಂದ್ ಗಂಟೆ ಸಪ್ಪಳ ಮುಂಜಾನೆ ಗಂಟೆ ಸಪ್ಪಳ ಹೊಡೆದ್ರೆ ಟಿಫಿನ್ ಮಾಡೋದು, ಮಧ್ಯಾಹ್ನ ಒಂದು ಮಾಡಿದ್ರೆ ಊಟ ಮಾಡೋದು, ಸಂಜೆ ಹೊತ್ತು ಒಂದು ಹೊಡೆದ್ರೆ ಊಟ ಮಾಡಿ ಮನೆಗೆ ಬಿಡೋದು. ಒಳಗಡೆ ಹೊರಗಡೆ ಹೋಗ್ತಾರೆ, ಗಂಟೆ ಹೊಡೆಯೋರು ಯಾರಿಲ್ಲ, ಕೈ ಕೊಳ ಸಪ್ಪಳಿಲ್ಲ. ಹಿಂಗಾಗಿ ಅವ್ರು ಪರೇಶಾನ್ ಆಗ್ಬಿಟ್ರು. ನಾವು ಮತ್ತೆ ಒಳಗಡೆ ಹಾಕ್ರಿ ಜೈಲ್ನಾಗ ಅಂತ ಬಂದು ನಿಂತಿದ್ರು. ಬಹುಶಃ ನಾವು ಕೂಡ ಹೆಂಗಾಗಿ ಅಂದ್ರೆ, ಬಸವಾದಿ ಪ್ರಮಥರ ವಚನ ಸಾಹಿತ್ಯ ನಮ್ಮ ಕಣ್ಣೆದುರಿಗೆ ಕೈಯಲ್ಲಿ ಒಳಗೆ ಸಿಕ್ಕರೂ ಕೂಡ ಅದನ್ನು ಓದ್ತಕ್ಕಂಥ ಪ್ರಮೇಯಕ್ಕೆ ನಾವು ಯಾರು ಹೇಳುದಿಲ್ಲ. ಎಲ್ಲಿವರೆಗೂ ನಾವು ವಚನ ಸಾಹಿತ್ಯವನ್ನು ಓದೋದಿಲ್ವೋ ಅಲ್ಲಿವರೆಗೂ ಈ ಕೈಕೊಳಗಳು, ಈ ಬಂಧನಗಳು, ಈ ಮಠಾಧೀಶರು ನಮ್ಮನ್ನು ಕಾಡ್ತಾನೆ ಇರ್ತಾರೆ ತಿಕ್ಕಿ ಮುಕ್ಕಿ. ಇವು ಬಂಧನಗಳಿಂದ ಯಾವಾಗ ಬಿಡುಗಡೆ ಬರ್ತಂದ್ರೆ, ಈ ಚರಜಂಗಮರದಲ್ಲ, ನೀವೇನ್ ಕಡಿಮೆ ಇಲ್ಲ, ಅವರಷ್ಟೆಲ್ಲ ನಾವು ಕೂಡ ಚರಜಂಗಮ್ರೆ. ಅರಿವು, ಆಚಾರ, ಸಮ್ಯಕ್ ಜ್ಞಾನ ಯಾರು ಉಳ್ತಾನೋ ಅವನ್ನೆಲ್ಲ ಜಂಗಮನೇ. ನೀವೆಲ್ಲ ಒಳಗಡೆ ಪ್ರಜ್ಞೆ ಅಲ್ಲ, ಪ್ರಜ್ಞೆನೇ ಜಂಗಮ, ಸಮಾಜವೇ ಜಂಗಮ. ಪ್ರಜ್ಞೆ ಈ ಪ್ರಜ್ಞೆ ಜಂಗಮತ್ವ ಅಂತ ಅನ್ನೋದನ್ನ ಮಟ್ಟವನ್ನು ನಮಗೆ ತಿಳಿಸಿಕೊಟ್ಟವರು ಯಾರಾದ್ರೂ ಇದ್ರೆ ಅದು ಲಿಂಗಾನಂದ ಅಪ್ಪಗಳು ಹಾಗೂ ಮಾತಾಜಿಯವರು. ನಮಗೆ ಬಹಳ ಒಂಥರ ನೋವಾಗ್ತದೆ. ಟೀಕೆಗಳನ್ನು ಸಕಾರಣವಾಗಿ ಮಾಡೋಣ, ಆರೋಗ್ಯಪೂರ್ಣವಾಗಿ ಮಾಡೋಣ. ಆದ್ರೆ ಹೊಗಳಿಕೆ ಪ್ರಸಂಗ ಬಂದಾಗ, ಅವ್ರು ಮಾಡಿದ ಕೆಲಸಗಳು ಬಂದಾಗ ಹಿಂಜರಿತೀವಲ್ಲ, ಎಂತ ಮೋಸ ಮಾಡ್ಕೊಳ್ತೀವಿ ನಾವು. ಒಂದಕ್ಷರ ಬಸವಣ್ಣ ಸಾಹಿತ್ಯದ ಬಗ್ಗೆ ಬರಲಿಲ್ಲ. ಒಂದೇ ಇಡೀ ಎಲ್ಲ ವಿಶ್ವವಿದ್ಯಾಲಯ ಕುಲಪತಿಗಳಾಗಿದ್ದ ಮನುಷ್ಯ ಎಲ್ಲಿಯೂ ಕೂಡ ಒಂದು ಕಡೆ ಲೇಖನ ಕೂಡ ಬರಲಿಲ್ಲ. ಆ ಮನುಷ್ಯಗ ರಾಜ್ಯ ಮಟ್ಟದ ಬಸವಶ್ರೀ ಪ್ರಶಸ್ತಿ ಸಿಗ್ತದ, 10 ಲಕ್ಷ ರೂಪಾಯಿ ಸಿಗ್ತದ. ಮಾತಾಜಿಯವ್ರು ಏನ್ ಮಾಡ್ಯಾರ? ಲಿಂಗನಾಥಾಪಗಳು ಏನ್ ಮಾಡ್ಯಾರು? ನಾಡೋಜ ಪ್ರಶಸ್ತಿ ಇಲ್ಲ, ಬಸವಶ್ರೀ ಪ್ರಶಸ್ತಿ ಇಲ್ಲ, ಮತ್ತೆ ಎಲ್ಲರನ್ನ ಚೀತು ಚೀತು ಅಂತಕ್ಕಂಥ ನಿಂದನೆಗಳು. ಯಾಕೆ ನಿಂದನೆ ಮಾಡ್ತಂದ್ರೆ, ಇವರು ಬಲಾಢ್ಯರಾದ, ಬಲಿಷ್ಠರದ, ಛಲಬೇಕು ಶರಣಂಗೆ ಹಿಡಿದುದ ಬಿಡನೆಂಬ ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಅಂತಕ್ಕಂಥ ಹಠ ಇವರೊಳಗಡೆ ಇದೆ, ಸಾತ್ವಿಕ ಹಠ ಇದೆ. ಹಾಗಾಗಿ ಇವ್ರನ್ನ ಹೆಂಗಾರ ಮಾಡಿ ಮನಸ್ಬೇಕು ಅಂತ, ಹೆಂಗಾರ ಮಾಡಿ ಮೆತ್ತಗೆ ಮಾಡ್ಬೇಕು ಇವ್ರನ್ನಂತಾರ, ಹೆಂಗಾರ ಮಾಡಿ ಇವ್ರಿಗೆ ಚೋ ಬಡಿಬೇಕಂತಾರ. ಮಾತಾಜವ್ರು ಇರ್ಲಿ ಬಿಡ್ಲಿ, ನಮ್ಮ ಒಳಗಡೆ ಬೀಜ ಬಿತ್ತಾರ, ಬಿತ್ತಿದ ಬೀಜ ಕೆಟ್ಟಿತನ ಬೇಡ. ಈಗ ನೋಡ್ರಿ, ಮಾತಾಜವ್ರಿಲ್ಲ ಇಲ್ಲ ನಮ್ ಕಾಣಿಸೋ ಒಂದು ಇಲ್ಲಿ ಪ್ರಸ್ತುತ ಇಲ್ಲ, ದೈಹಿಕವಾಗಿ ಅಷ್ಟೇ, ಮಾನಸಿಕವಾಗಿ ನಮ್ಮೆಲ್ಲರ ಒಳಗಡೆ ಓಡಾಡ್ಕೊಂಡಾರ ಅವರು. ಬಿತ್ತಿದ ಬೀಜ ಕೆಟ್ಟಿತನ ಬೇಡ, ಮುಂದಿನ ಫಲದೊಳಗೆ ಅರಸಿಕೊಂಡ ಶರಣ ಹೇಳಲ್ಲ, ಆ ಫಲ ಸಾಧ್ಯನೇ ನಿಲ್ಸಕ್ಕ. ಇದು ರಾಜಕೀಯದಿಂದ ಹಿಡಿದು ಹಾಕಕ್ ಸಾಧ್ಯ ನಮ್ಗೆ? ಕಾಂಗ್ರೆಸ್ ಅವ್ರು ಕಟ್ಟಿ ಹಾಕ್ತಾರ, ಬಿಜೆಪಿ ಅವ್ರು ಕಟ್ಟಿ ಹಾಕ್ತಾರ, JDS ಅವ್ರು ಕಟ್ಟಿ ಹಾಕ್ತಾರ. ಒಂದು ಸಲ ಪ್ರಜ್ಞೆ ಬಂತಂದ್ರೆ ಈ ಪ್ರಜ್ಞೆಯನ್ನ ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡ ಅಂತ ಕೇಡುಗಳೆಲ್ಲ ಹೋಗಿ ಬಿಟ್ಟ ಮೇಲೆ, ಪ್ರಜ್ಞೆ ನಮಗೆ ಬಂದ ಮೇಲೆ, ಧೈರ್ಯ ಮತ್ತು ಸ್ವಾತಂತ್ರ್ಯ ನಮಗೆ ಸಿಕ್ಕ ಮೇಲೆ ಮತ್ತೆ ಪಂಜದ ಯಾಕೆ ನಾವು ಬಯಸುವುದಿಲ್ಲ. ಅಂಜದರಾಗದು, ಅಳುಕಿದರಾಗದು, ವಜ್ರ ಪಂಜರದೊಳಗಿದ್ದರಾಗದು, ಸಲ್ಲದವು ತಪ್ಪದ ಓಲಲಾಟ ಲಿಖಿತ ಅಂಬುದು ನಮಗೆ ಮನನ ಖಾತ್ರಿಯಾಗಿದೆ. ಹಾಗಾಗಿ ನಾವು ಹೆದರೋರಿಲ್ಲ, ಹೆದರುವುದೂ ಇಲ್ಲ. ನಾವು ಹೆದರುವುದು ಎದಕ್ಕೆ ಅಂತಂದ್ರೆ ಪರಸತಿ ಪರಧನ ಅವುಗಳಿಗೆ ಮಾತ್ರ ಹೆದರ್ತಕ್ಕಂಥ ಜನರು ಲಿಂಗಾಯತರು. ಈ ವಿಚಾರ ಎಲ್ಲ ಸರ್ಕಾರಗಳಿಗೆ ಗೊತ್ತದ. ಈ ರಾಜ್ಯ ಸರ್ಕಾರ ಆಗಿರ್ಬೋದು, ಆ ಕೇಂದ್ರ ಸರ್ಕಾರ ಆಗಿರ್ಬೋದು, ಅಥವಾ ಮುಂದೆ ಬರ್ತಕ್ಕಂಥ ಯಾವುದೇ ಪಕ್ಷಗಳು ಇರ್ಬೋದು. ನೋಡ್ರಿ, ಮೊನ್ನೆ ಮೊನ್ನೆ 10% ಕೊಟ್ಟರು ಮೀಸಲಾತಿ ಚುನಾವಣೆಗಾಗಿ. ಯಾವ ಹೋರಾಟ ಮಾಡಲಿಲ್ಲ, ಯಾವ ಹೋರಾಟ ಇಲ್ಲ, ಹಾರಾಟ ಇಲ್ಲ, ಚೀರಾಟ ಇಲ್ಲ, ಪತ್ರಿಕೆ ಬರವಣಿಗೆ ಇಲ್ಲ, ಎಲ್ಲೇ ಯಾವುದೇ ಒಂದು ದೃಶ್ಯ ಮಾಧ್ಯಮದ ಚರ್ಚೆ ಕೂಡ ಇಲ್ಲ, ಗಪ್ಚಿ ಕೆಲವರು. ಯಾಕಂದ್ರೆ ಅಲ್ಲಿಂದ ಇಲ್ಲಿ ತನಕ ಅವರೇ ಯಾರು ಯಾರು ದಾರದವರು. ಮೀಡಿಯಾಗಳು ಎಷ್ಟು ಹೊಲಸಿದ್ದವಂದ್ರೆ ನಮಗ್ ನಾವೇ ಮೀಡಿಯಾ ಆಗ್ಬೇಕೀಗ. ನಾನು ವಾಟ್ಸಪ್, ಫೇಸ್ಬುಕ್ ಅನ್ನು ಯಾಕೆ ಬಳಸ್ತಾ ಇದ್ದೀನಿ ಅಂದ್ರೆ ಆ ಮೂಲಕ ನಾವು ಕ್ರಾಂತಿಯನ್ನು ಉಂಟು ಮಾಡ್ಬೇಕಂತ. ಅವು ಯಾವುವೂ ಸರ್ಕಾರದ ಕೈಗಳಲ್ಲಿಲ್ಲ. ಸಾಮಾಜಿಕ ಜಾಲತಾಣಗಳು ಯಾವುವು ಸರ್ಕಾರದ ಕೈಯಲ್ಲಿಲ್ಲ, ಅವು ನಮ್ಮ ಕೈಯಲ್ಲಿವೆ ರಿಮೋಟ್. ನಾವು ಯಾವ ನೋಡ್ಬೋದು ನೋಡ್ಬೋದು, ಯಾವ ಡಿಲೀಟ್ ಮಾಡ್ಬೋದು ಮಾಡ್ಬೋದು, ಯಾವ್ದು ಕಳಿಸ್ಬೋದು ಕಳಿಸ್ಬೋದು, ಯಾವ್ದು ಅಲ್ಲೇ ಕತ್ತಿಸ್ಬೋದು ಕತ್ತಿಸ್ಬೋದು. ನಮಗೆ ನಾವೇ ಎಡಿಟ್ ಮಾಡ್ಬೋದು, ಅಲ್ಲಿ ಪೇಸ್ಟ್ ಮಾಡ್ಬೋದು. ಈ ತೀವ್ರತೆಯನ್ನು ಗಮನಿಸಿದಂತ ನಾನು ಬೇಕಂತ ಸಕ್ರಿಯವಾಗಿ 5 ವರ್ಷದಿಂದ ಮೊದಲು ತೊಡಗಿದ್ದೀನಿ. ಇದು ಮುಖ್ಯ ಉದ್ದೇಶ ಅಂದ್ರೆ ನಮ್ಮೊಳಗಡೆ ಬಸವ ಪ್ರಜ್ಞೆಯನ್ನು ಬಿತ್ತೋದು, ಬಸವ ಬೀಜವನ್ನು ಬಿತ್ತೋದು, ಅವರನ್ನ ಗಟ್ಟಿಗೊಳಿಸೋದು, ಆ ಹೋರಾಟಕ್ಕೆ ಅವರನ್ನ ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳಂತ ಬಿಟ್ಬಿಡೋದು. ಹೇಳಿದ ಶಿಕ್ಷಣ, ಸಂಘಟನೆ, ಹೋರಾಟ ಇವುಗಳನ್ನು ನಾವು ಯಾರು ಮರಿಬಾರದು. ಅಂಬೇಡ್ಕರ್ ಅವರ ವಿಚಾರವನ್ನು ಮರಿಬಾರದು. ನಾವು ಗಮನಿಸಬೇಕು, ನಾವು ಓದ್ಬೇಕು ನಾವು. ಹಾಗಾದ್ರೆ ಈ ಚಳುವಳಿಯನ್ನ ಕೋರ್ಟ್ ಮೂಲಕ ಯಾಕೆ ಪಡಿಬಾರದು ಈ ಹಕ್ಕನ್ನ ಅಂತ ಕೆಲವರು ಕೇಳ್ತಾರೆ. ಬಹಳ ಅಪಾಯ ಅನಿಸ್ತದೆ ನನಗೆ. ಆಗ್ಲೇ ಚನ್ನಬಸವಣ್ಣ ಸ್ವಾಮಿಗಳು ಹೇಳಿದ್ರು, ನಾವು ಅವ್ರ ಜೊತೆ ಮಾತಾಡ್ತಾ ಅಲ್ಲಿ ಹೋದ್ರೆ ಸರಿಲ್ಲ ನನ್ಗೆ ಅನಿಸ್ತದೆ. ಯಾಕಂದ್ರೆ ಹೇಳಿದ್ನಲ್ಲ, ಅಲ್ಲಿಂದ ಇಲ್ಲಿ ತನಕ ಅವರೇ ಅದಾರ, ಅಲ್ಲಿನೂ ಅವರೇ ಅದಾರ, ಅಲ್ಲಿಯೂ ಅವರೇ ಅದಾರ, ಕಾನೂನು ಅವ್ರ ಕೈಗದ, ಸಂವಿಧಾನ ಚೆನ್ನಾಗ್ಯದ ಕರೆ, ಸಂವಿಧಾನ ವ್ಯಾಖ್ಯಾನ ತಪ್ಪು ತಪ್ಪಾಗಿ ಮಾಡ್ಕೊಂಡ್ರ ಸಂವಿಧಾನ ಸುಡೋ ಜನಗಳು ಬೀದಿಯಲ್ಲಿ ನಿಂತು ಸಂವಿಧಾನ ಸುಡೋಗಳಿಗೆ ಏನು ಆಗೋದಿಲ್ಲ. ನಮ್ಮ ಹಕ್ಕನ್ನು ನಾವು ಕೇಳಕ್ ಹೋಗ್ತೀವಲ್ಲ, ನಮಗೆ ಬಂಧನ ಮಾಡ್ತಾರೆ, ಮಾಡಿರ್ಲಿಲ್ಲ, ಬಂಧನ ಮಾಡ್ತಾರೆ. ಅಲ್ಲಿ ಹೋದ ಬಸವಣ್ಣ ಸ್ವಾಮಿಗಳ ಮೇಲೆ ಹಲ್ಲೆ ಮಾಡಕ್ ಪ್ರಯತ್ನ ಪಡ್ತಾರೆ, ಒಬ್ಬ ಮಹಿಳೆ ಮೇಲೆ ಕೆಟ್ಟದಾಗಿ ವರ್ತನೆ ಮಾಡ್ತಾರೆ. ಅವ್ರಿಗೆ ಕಾರಣ ಅಂದ್ರೆ ಈ ಧರ್ಮದ ತತ್ವಗಳ ಮೇಲೆ ಬುಗುಲು ಅದವ್ರಿಗೆ, ಬುಗುಲು ಭಯ ಅದ. ಆ ಕಾರಣಕ್ಕಾಗಿ ಒಬ್ಬರಲ್ಲ, ಬರೇ ನೀವು ಬಿಜೆಪಿ ತಿಳ್ಕೊಬೇಡ್ರಿ, ಕಾಂಗ್ರೆಸ್ ಒಳಮುಚ್ಚುಗರು, ಒಬ್ರು ಹೊರಮುಚ್ಚುಗ, ಒಬ್ರು ಒಳಮುಚ್ಚುಗ, ಇಬ್ರು ಅವರೇ. ನಾವು ಯಾವ ಪಾರ್ಟಿಯವರಲ್ಲ, ಯಾವ ಪಂಗಡದವರಲ್ಲ, ನಮಗೆ ಬಸವಣ್ಣನೇ ಮುಖ್ಯ.
ಚನ್ನಬಸವಣ್ಣ, ಬಸವಣ್ಣ, ಕಡಿಕ ಮಡಿವಾಳ ಮಾಚಿದೇವ, ಡೋಹರ ಕಕ್ಕಯ್ಯ, ಸಮಗಾರ ಹರಳ, ಇವರು ನಮ್ಮದು 780 ಅಮರಗಣಗಳ ಇವರು ನಮ್ಮವರು. ಇವ್ರ ವಿಚಾರಧಾರೆ ನಾವು ಮುಂದೆ ಹೋಗ್ಬೇಕು. ನಾವು ನಮಗೆ ನಾಯಕರು ಅವರೇ, ನಾವೆಲ್ಲರೂ ಎಲ್ಲರೂ ಉಳಿದರು ಮಾರ್ಗದರ್ಶಿಗಳಷ್ಟೇ. ನಾವೆಲ್ಲರೂ ಬಸವಣ್ಣನವರಿಗೆ ಗೈಡ್, ಆತನೇ ಫಿಲಾಸಫರ್, ಆತನೇ ನಮಗೆ ತತ್ವಜ್ಞಾನಿ, ಆತನೇ ನಮಗೆ ದಾರಿಯನ್ನು ತೋರಿಸ್, ಬಸವ ಮಾರ್ಗವನ್ನು ತೋರಿಸ್ತಕ್ಕಂಥ ವ್ಯಕ್ತಿ ಅಂತ ನಾವು ಗಟ್ಟಿಗೊಳ್ಬೇಕು. ಹಾಗೆ ಮತ್ತೆ ಮಾಡ್ಬೇಕು ಈ ಚಳವಳಿಗೆ ಅಂದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಚಳವಳಿ ಈ ಸಂದರ್ಭದಲ್ಲಿ ನನಗೆ ನೆನಪಿಗೆ ಬರ್ತದೆ. ಪ್ರೊಫೆಸರ್ MD Nanjundaswamy ಅವರ ಜೊತೆ ನಾನು ಚಿಕ್ಕವನಾಗಿದ್ರು ಕೂಡ ನನ್ನ ತಂದೆಯ ಕಾರಣಕ್ಕಾಗಿ ಅವರೊಡನೆ ಒಡನಾಟ ಇತ್ತು. ಒಂದು ಸಣ್ಣ ಒಂದು ಪ್ರಯೋಗ ಮಾಡಿದ್ರು. ನನ್ನ ತಂದೆ ಲಿಂಗಣ್ಣವರಿಗೆ ಒಂದು, ಲಿಂಗಣ್ಣ ಒಂದು ಕೆಲಸ ಮಾಡೋಣ, ಏನ್ರಿ ಕೆಲಸ, ಇವತ್ತೊಂದು ಒಳ್ಳೆ ಹಳ್ಳಿನ ಆಯ್ಕೆ ಮಾಡೋಣ, ಅದು ನಿಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲೇ ಅಂತ ಒಂದು ಸೇಡಂ ಊರಿಗೆ ಹೋದ್ರು. ಹುಡುಗಿ ಅಂತ ಒಂದು ಊರು, ಹುಡುಗಿ ಅಂತ. ಅಲ್ಲಿ ಹೋಗಿ ಇವತ್ತು ರೈತರನ್ನು ಕೂಡಿಸಿ ಒಂದು ನಾಲ್ಕು ಮಾತಾಡೋಣ ಅಂತ ಅಲ್ಲಿ ಹೋದ್ರು. ರೈತರು ಕೂಡಿಸಿದ್ರು, ಒಂದು ನಾಲ್ಕು ಮಾತಾಡಿದ್ರು, ಜನರು ಹೋಗು ಅಂತಂದ್ರು. ಓ ಲಿಂಗಣ್ಣ, ಈ ಸಂಘಟನೆ ಆಗ್ತದೆ ಇಲ್ಲಿ, ಯಾಕಂದ್ರೆ ಜನಗಳಿಗೆ ಇದು ಅವಶ್ಯಕತೆ ಇದೆ ಅಂತ. ಈಗ ಅದೇ ರೀತಿ ಒಳಗಡೆ ನಮ್ಮ ಜನಗಳಿಗೆ ಲಿಂಗಾಯತ ತತ್ವಗಳ ಬಗ್ಗೆ ಎಚ್ಚರ ಬಂದಿದೆ, ಗಮನ ಬಂದಿದೆ. ಆ ಕಾರಣಕ್ಕಾಗಿ ಇದು ಸಕಾಲವಾಗಿದೆ. ಯಾವ ಬೀಜ ಬಿತ್ತಾರೆ ನೋಡ್ರಿ, ಬೆದಿಗೆ ಬಂದಾಗ ಬೀಜ ಬಿತ್ತಬೇಕು, ಬಿತ್ತಿದಾಗ ಫಲ ಆಟೋಮೆಟಿಕ್ ಫಲ ನೀಡ್ತೈತೆ ಆಟೋಮೆಟಿಕ್. ಈಗ ಆ ಬಸವ ತತ್ವದಂತ ಹದವಾದ ಒಂದು ಸಮಯ, ಒಂದು ಸುಸಂದರ್ಭ ಬಂದದ. ಎಷ್ಟೇ ಅಡೆತಡೆದ್ರು ಏನು ಫರಕ್ ಬೀಳಲ್ಲ. ಈಗ ಬೀಜ ಬಿತ್ತಬೇಕು, ಫಲ ತಂತಾನೆ ಬರ್ತದೆ. ನಾವು ಸ್ವಲ್ಪ ಅಪೇಕ್ಷೆ ಅವಸರ ಮಾಡಕತ್ತೀವಿ ಅಂತ ಅನಿಸ್ತದ. ದಿವಾಕರ್ ಸಾಹೇಬ್ ಹೇಳಿದಂಗ ನಮ್ಮನ್ನು ಗಮನಿಸ್ತಿರ್ತಾರ, ನಮ್ಮನ್ನು ನೋಡ್ತಿರ್ತಾರ, ನಮ್ಮ ಬಗ್ಗೆ ತಿಳ್ಕೊಳ್ತಿರ್ತಾರ. ಆ ಕಾರಣಕ್ಕಾಗಿ ನಾವು ತತ್ವವನ್ನ ಬರೀ ಹೇಳ್ಬಾರ್ದು, ಆಚರಣೆ ತರಬೇಕು. ನಿಮ್ ಸುಳ್ಳಲ್ಲ ಹೇಳೋದು. ಇಡೀ ಶಹಾಪುರದಾಗ ನೀವು ಬೇಕಿದ್ರೆ ಪರೀಕ್ಷೆ ಮಾಡಿ ನೋಡ್ರಿ, ಶಹಾಪುರ ಒಂದ್ ಕಡೆ ಅದ, ವಿಶ್ವರಾಜ್ ಒಂದ್ ಕಡೆ ಅದ. ನನಗೆ ಕೂದಲು ಕೊಂಗ್ಸದಾಗಲ್ಲ ಯಾರ ಕಡೆಯಿಂದ, ಯಾರು ಕೊಂಗ್ಸೋದಿಲ್ಲ. ಇದು ಧೈರ್ಯ. ಇದು ಯಾಕೆ ಹೇಳ್ತಂದ್ರೆ ಬಡಿವಾರದ ಮಾತಲ್ಲ, ಆತ್ಮ ವಿಶ್ವಾಸದಿಂದ ಈ ಮಾತನ್ನು ಹೇಳಕತ್ತೀನಿ ನಿಮಗೆ. ಯಾಕಂದ್ರೆ ನಡೆ ಮತ್ತು ನುಡಿ ಪರಿಶುದ್ಧ ಇಟ್ಕೊಳ್ರಿ. ಸ್ವತಃ ಬಸವಣ್ಣವರು ನಿಮಗೆ ಮೆಚ್ತಾರೆ. ಏನು ಸಾಧ್ಯ ಇಲ್ಲ, ನಿಮ್ಗೆ ಏನಾಗೋದಿಲ್ಲ, ಆಗೋದಿಲ್ಲ. ಎಂತ ಬರ್ತ ಬಾರದ ಬಪ್ಪದು ಬಪ್ಪದು ತಪ್ಪದು, ಉರಿ ಬರಲಿ ಸಿರಿ ಬರಲಿ ಬೇಕು ಬೇಡ ಅಂತ ಅನ್ನೋ ಶುರು ಮಾಡ್ರಿ ನೀವು. ಶರಣರಿಗೆ ಮರಣವೇ ಮಹಾರಾಮ ಅಂತ ನೀವು ಸ್ವೀಕಾರ ಮಾಡ್ರಿ. ನಿಮ್ ತಂಟೆ ಬರ್ಬೇಕು ಅವರು. ಈ ಒಳಗಡೆ ಛಲ ಇಟ್ಕೊಳ್ರಿ, ತತ್ವ ಇಟ್ಕೊಳ್ರಿ, ವಿಚಾರ ಇಟ್ಕೊಳ್ರಿ, ಬರೀ ಇಟ್ಕೊಬೇಡ್ರಿ, ಅದ್ರ ಜೊತೆ ನಡೀರಿ. ನೂರು ದೇವರದೆಲ್ಲ ಮೂಕಾಚೆ ದೂರ, ಭಾರತಾಂಬೆಯ ನಾವು ಪೂಜಿಸುವ ಭಾರ, ಸತ್ತ ಕಲ್ಗಳ ಮುಂದೆ ಹತ್ತು ಕರೆದು ಸಾಕು, ಜೀವದಾತೆ ಎಂದು ಕೂಗಬೇಕಂತ ಕುವೆಂಪು ಅವ್ರು ಹೇಳ್ಯಾರ. ಅವತ್ತು ಬಸವಣ್ಣವ್ರು ಹೇಳಿದ್ರು ಅದನ್ನೇ, ಕುವೆಂಪು ಅವ್ರು ಹೇಳಿದ್ರು ಅದನ್ನೇ. ಇವತ್ತಿನ ದಿನಾಚರಣೆ ಇದೆಯಲ್ಲ, ಸ್ವಾಮಿ ವಿವೇಕಾನಂದರು ಹೇಳಿದ್ರು ಅದೇ. ಎಂಥ ಕ್ರೌರ್ಯ ಪುರೋಹಿತರು ಅಂದ್ರೆ, ಇವತ್ತು ನಾನು ಪೋಸ್ಟ್ ಹಾಕಿದ್ದೀನಿ, ಕೆಟ್ಟ ಭಯಾನಕವಾದ ನರಿಯ ಹುಲಿಯ ಕ್ರೌರ್ಯ ನರಿಯ ಕ್ರೌರ್ಯಕ್ಕಿಂತ ಭಯಾನಕವಾದದ್ದು.
ನೋಡ್ರಿ, ಎಂತ ಅದ್ಭುತವಾದ ಮಾತದ. ನರಿಯ ಕ್ರೌರ್ಯ ಹುಲಿಯ ಕ್ರೌರ್ಯಕ್ಕಿಂತಲೂ ಭಯಾನಕವಾದದ್ದು. ಹುಲಿ ಒಂದು ಸಲ ಬೇಟೆಯಾಡಿ ಸುಮ್ಮನಿರುತ್ತದೆ, ಹುಲಿ ಒಂದು ಸಲ ಬೇಟೆಯಾಡಿ ಸುಮ್ಮನಿರುತ್ತದೆ, ಆದರೆ ನರಿ ಹಾಗಲ್ಲ, ಸದಾ ವಂಚನೆ ಹಾಕುತ್ತಿರುತ್ತದೆ. ಈ ಪುರೋಹಿತಶಾಹಿ ವ್ಯವಸ್ಥೆ ಇದೆಲ್ಲ ನಮ್ಮ ಧರ್ಮಕ್ಕೆ ಅದು ದೊಡ್ಡ ಕಳಂಕ. ನಮ್ಮ ಧರ್ಮದೊಳಗಡೆ ಅದು ನುಸುಳಿ ಬಿಟ್ಟಿದೆ. ಮನು ನಮ್ಮಲ್ಲೆಲ್ಲ ಖರೆ ಅಂತೀವಿ ನಾವು, ಆದ್ರೆ ನಮ್ಮ ಮನಸ್ಸಿನೊಳಗೆ ಕಣ ಕಣದಲ್ಲೂ ಅಣು ಅಣುವಿನಲ್ಲೂ ಆ ಮನು ನಮ್ಮಲ್ಲಿ ತುಂಬಿಕೊಂಡಿದ್ದಾನೆ. ಈ ಮನು ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಮನುವನ್ನು ಮೊದಲು ಒದ್ದೋಡಿಸ್ಬೇಕು. ನಮ್ಮ ಮನಸ್ಸಿನೊಳಗಿರ್ತಕ್ಕಂಥ ಮನುವನ್ನ ಮೊಟ್ಟ ಮೊದಲು ನಾವು ಒದ್ದೋಡಿಸ್ಬೇಕು. ಅವತ್ತು ಅಲ್ಲಿ ನಮ್ಮ ಬಸವಣ್ಣವ್ರು ಬರ್ತಾರೆ, ಚೆನ್ನ ಬಸವಣ್ಣವ್ರು ಬರ್ತಾರೆ, ಮಡಿವಾಳ ಮಾಸಿದೇವರು ಬರ್ತಾರೆ, ಅಕ್ಕ ನಾಗಮ್ಮ ಬರ್ತಾಳ, ಅಕ್ಕ ಮಹಾದೇವಿ ಅವರೆಲ್ಲ ಬರ್ತಾರೆ. ಅಲ್ಲಿ ತನಕ ಅವ್ರು ಯಾರು ನಮ್ಮ ಮನೆಯಲ್ಲಿ ಪ್ರವೇಶ ಪಡೆಯೋದಿಲ್ಲ. ನಾವು ಮೊದಲು ಬದಲಾಗಬೇಕು, ನಾವು ಬದಲಾಗಬೇಕು, ನಮ್ಮ ಪರಿಸರ ಬದಲಾಗಬೇಕು, ಸಮಾಜ ಆಟೋಮೆಟಿಕ್ ಬದಲಾಗ್ತದ. ಸಮಾಜ ಪರಿಸರ ಬದಲಾದಾಗ ಅಲ್ಲಿ ಜನಪ್ರತಿನಿಧಿ ತಾನೇ ನಾವು ಹೇಳಿದಂಗೆ ಕೇಳ್ತಾನೆ. ನಮ್ಮಲ್ಲಿ ಶಕ್ತಿ ಇಲ್ಲದೆ ಬರ್ರಿ ಬರ್ರಿ ಯಾಕೆ ಬರ್ತಾರ? ಆ ಕಾರಣಕ್ಕಾಗಿ ಇನ್ನು ಮುಂದೆ ಚುನಾವಣೆ ಬರ್ತದೆ. ನಮ್ ದೊಡ್ಡ ಅಧಿಕಾರ ಕೊಟ್ಟದ ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟರ. 5 ವರ್ಷಕ್ಕೊಮ್ಮೆ ಈಗ ಮತ್ತೆ ಚುನಾವಣೆ ಬರ್ತಾವ. ಒಂದು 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 ಮುದ್ರೆ ಗುದ್ದಿ ಬಿಟ್ರೆ ಅಲ್ಲಿ ನಿರ್ಣಾಯಕ ಆಗ್ಬೇಕು. ನಾವು ಏನ್ ಮಾಡ್ತೀವಿ ಬರೀ ಅಂದ್ರೆ ಮಾತಿನ ವೀರರು, ನಾವು ಫೋರ್ಸ್ ಕೊಡ್ತೀವಿ. ನಾವು ಸ್ವಲ್ಪ ನಮ್ಗೆ ನಾವು ಆತ್ಮಾವಲೋಕನ ಮಾಡಿ ಕೇಳ್ಬೇಕು. ನಾನು ಹಿಡ್ಕೊಂಡು ಹೇಳ್ತೀನಿ, ನಾನು ಆತ್ಮಾವಲೋಕನ ಮಾಡಿ ಕೇಳ್ಬೇಕು, ಗಟ್ಟಿ ಆಗ್ಬೇಕು. ನಮ್ಮ ನಿಲುವಿಗೆ ಬದ್ಧ ಆದ್ಮೇಲೆ ಯಾವುದೇ ಆಶೆ ಆಮಿಷಗಳಿಗೆ ಬಲಿಯಾಗಲಾರ್ದಂಗೆ ತತ್ವ ಬೆಳೆಸೋ ಕೆಲಸ ಮಾಡ್ಬೇಕು. ನಾವು ತತ್ವ ಬೆಳೆಸೋ ಕೆಲಸ ನಾವು ಮಾಡಕ್ಕೆ ಶುರು ಮಾಡಿದ್ರೆ ಆಟೋಮೆಟಿಕ್ ರಾಜಕಾರಣಿ ಬಗ್ತಾನಲ್ಲಿ. ಒಂದು ಪ್ರಸಂಗ ನಿಮಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಇಡೀ ರಾಜ್ಯದ ತುಂಬಾ ಚಳವಳಿ ವ್ಯಾಪಿಸಿದ ನಂತರ ಒಬ್ಬ ಭ್ರಷ್ಟ ಅಧಿಕಾರಿ ಹಳ್ಳಿಗಳಿಗೆ ಹೋಗಿ ಹೆದರ್ತಿದ್ದ, ಹಳ್ಳಿಗಳಿಗೆ ಹೋಗಿ ಹೆದರ್ತಿದ್ರು, ಸರ್ಕಾರಿ ಕಚೇರಿಗಳಿಗೆ ಹೆದರ್ತಿದ್ರು, ಜೊತೆಗೆ ರಾಜಕಾರಣಿಗಳು ತಲ್ಲಣಗೊಳ್ತಿದ್ರು. ಯಾಕೆ? ಆ ಚಳವಳಿ ಬಿಸಿಗೆ. ಹಾಗೆ ನಾವು ಕಟಿಬದ್ಧರಾಗಿ ತತ್ವನಿಷ್ಠವಾಗಿ ನಾವು ಅನುಚಾರವಾಗಿ ಇದನ್ನ ಬದ್ಧತೆಯಿಂದ ನಡ್ಸ್ಕೊಂಡು ಹೊರಟಿವಂತ ಅವ್ರಿಗೆ ಗೊತ್ತಾದ್ರೆ ಮಠಾಧೀಶರು ಹೆದರ್ತಾರ, ಮಠಾಧೀಶರು ಹೆದರ್ತಾರ. ಮಠಾಧೀಶರು ಹೆದರಿದಂದ್ರೆ ರಾಜಕಾರಣಿಗಳು ಆಟೋಮೆಟಿಕ್ ಹೆದರ್ತಾರ ಅವರು. ನೋಡ್ರಿ, ಮಠಾಧೀಶರು ಮತ್ತು ರಾಜಕಾರಣ ಒಂದು ನಾಣ್ಯದ ಎರಡು ಮುಖಗಳು, ಒಂದು ಚಿತ್ತ ಒಂದು ಪಟ್ಟ. ಇಬ್ರು ಅವರೇ. ಅವರು ಗೆಲ್ಲೋದಕ್ಕಿಂತ ಮುಂಚೆ ಆಶೀರ್ವಾದ ತಗೊಂಡೋಗ್ತಾರೆ ಮಠಕ್ಕೆ ಬಂದು, ಗೆದ್ದ ಮೇಲೆ ಮತ್ತೆ ಬಂದು ಅವ್ರ ಕಡೆಯಿಂದ ಸನ್ಮಾನ ಮಾಡಿಸ್ಕೊಂತಾರೆ. ಆ ಮನುಷ್ಯ ಇಬ್ಬರಿಗೆ ಹೇಳ್ತಾನೆ, ಇವ್ರಿಗೆ ಆಶೀರ್ವಾದ ಅವ್ರಿಗೆ ಆಶೀರ್ವಾದ, ಇಬ್ಬರಿಬ್ರು ಹೆಂಗ್ ಗೆದ್ದು ಬರ್ತಾರ? ಇನ್ನೊಬ್ಬ ಕೇಳಿದ್ರೆ ಯಾಕೆ ನೀನು ಯಾಕೆ ಬಂದಿಲ್ಲ ಅಂತ ಅವ್ರು ಕೇಳಕ್ ಬರೋದೇ ಇಲ್ಲ. ಒಂದ್ ವೇಳೆ ಬಂದವರ ಇಲ್ಲ, ಅವನು ಮನುಷ್ಯೊಳಗೆ ಕೊಟ್ಟಿ ಇತ್ತು ಅದಕ್ಕೆ ಗೆದ್ದು ಬಂದಿಲ್ಲ ಅಂತ ಹೇಳ್ತಾರೆ.
ಇದು ಯಾವಾಗ ನಮಗೆ ಕನ್ಫ್ಯೂಸ್ ಮಾಡ್ತಂದ್ರೆ, ಬಸವ ತತ್ವ, ಬಸವಾದಿ ಶರಣರ ವಿಚಾರಗಳು ನಮ್ಮ ಒಳಗಡೆ ಯಾವಾಗ ಹೋಗೋದಿಲ್ಲ ಅದೆಲ್ಲ ಕೆಲಸ ಮಾಡಕ್ ಶುರು ಮಾಡ್ತೀವಿ. ನಾವೇನ್ ಮಾಡ್ಬೇಕಂದ್ರೆ, ನಮ್ಮ ಹಳ್ಳಿಯೊಳಗಿರ್ಲಕ್ಕ, ಒಂದು ಸಣ್ಣ ಊರಿರ್ಲಕ್ಕ, ಯಾವ ಮಠಾಧೀಶ, ಯಾವ ಸಣ್ಣ ಜಂಗಮ ಅಂತ ನಾವೇನ್ ಕರಿತೀವಲ್ಲ, ಪರಿಪೂರ್ಣ ಜಂಗಮ ಅಲ್ಲ ಹೇಳೋದು, ನಮ್ಮ ಲೆಕ್ಕದೊಳಗೆ ಜಂಗಮ, ಆತ ಬಸವ ತತ್ವನಿಷ್ಠ ಆಗಿರದೆ ಹೋದ್ರೆ, ಬಸವಣ್ಣನವರ ವಿಚಾರಗಳ ಪ್ರಕಾರ ಆತ ನಮಗೆ ವಿಧಿವಿಧಾನಗಳನ್ನು ಕಲಿಸದೆ ಹೋದ್ರೆ, ಆತನ ಕಡೆಯಿಂದ ನಾವು ಯಾವುದೇ ರೀತಿಯ ಕಾರ್ಯಗಳನ್ನು ಮಾಡಿಸಬಾರ್ದು, ಬೈಕಟ್ಟು. ಅದಾಯ್ತು. ಆಮೇಲೆ ಮದುವೆ ಮುಂಜುವೆ ಪ್ರಸಂಗಗಳು ಬರ್ತಾವ, ಆ ಪ್ರಸಂಗದಲ್ಲೂ ಆತನ ಕಡೆಯಿಂದ ಅದನ್ನೇ ನಿರೀಕ್ಷೆ ಮಾಡ್ಬೇಕು. ನೀ ಮಾಡಿದ್ರೆ ನೀ ಮಾಡು ಕಂಟಿನ್ಯೂ ಆಗಿ, ಇಲ್ಲದೆ ಇದ್ರೆ ನಾವು ರೆಡಿ ಆಗ್ತೀವಿ ಅಂತ ತಯಾರಾಗ. ಏನಾಗೋದಿಲ್ಲ ಅದಕ್ಕೆ, ಹೆದರಬಾರ್ದು, ಅದಕ್ಕೆ ಭಯ ಪಡಬಾರ್ದು. ಅದಕ್ಕೆ ನಾವು ಬರೀ ಒಂದ್ ಸಣ್ಣ ಸಮಯಕ್ಕೆ ಹೆದರಕತ್ತೀವಿ ನಾವೆಲ್ಲರೂ. ಅಲ್ಲಿ ಹಚ್ಬಿಟ್ಟಿದ್ದೆ ಹೆದರ್ತೀವಿ ನಾವು, ಕತ್ಲಾದ್ರೆ ಹೆದರ್ತೀವಿ. ಈ ಕತ್ಲ ಬೆಳಕು ಬಂದು ಬೆಳಕು ಹೋಗ್ಬಿಡ್ತದೆ, ಅಯ್ಯೋ ಅಂತ ಅಂತೀವಿ ನಾವು. ಲಗ್ನವೆಲ್ಲಿಯದೋ ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿಯದೋ ದುರಿತವೆಲ್ಲಿಯದೋ ಸಂಗಯ್ಯ ಅಂತ ಬಸವಣ್ಣವ್ರು ಹೇಳ್ಯಾರ ನಮಗ. ಹೇಳಿದ್ರು ನಮಗ ಅದ್ರ ಖ್ಯಾಲಿಲ್ಲ. ವಾರ ಏಳೆಂಬರು ಕುಲ 18 ಎಂಬರು, ಇದು ನಾವು ನಂಬೆವು, ಭಕ್ತರೊಂದು ಕುಲ ಭವಿಯೊಂದು ಕುಲ, ಇದು ನಾವು ಬಲ್ಲೆವು ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ. ಆದ್ರೂ ಮತ್ತೆ ನಮಗೆ ಸಮಯಕ್ಕೆ ಒತ್ತು ಬಿದ್ದಿದ್ದೇವೆ, ಮತ್ತೆ ಸನಾತನ ಪರಂಪರೆಗೆ ಗಂಟು ಬಿದ್ದಿದ್ದೇವೆ. ಇದರಿಂದ ನಾವು ಹೊರಗಡೆ ಬರಬೇಕು. ಇದರಿಂದ ಹೊರಗಡೆ ಬರದೆ ಹೋದ್ರೆ ನಾವು ಅದೇನು ಫ್ರಾನ್ಸ್ನಾಗ 10 ವರ್ಷ ಆದ್ಮೇಲೆ ಸ್ವಾತಂತ್ರ್ಯ ಕೊಟ್ಟರು, ಹೋಗ್ರಪ್ಪ ಬಿಡುಗಡೆ ಆಯ್ತು ಅಂತಂದ್ರೂ ಕೂಡ ಏನು ಅವ್ರು ಹೋಗಕ್ಕೆ ರೆಡಿ ಇರಲಿಲ್ಲ. ಹಂಗೆ ನಮ್ಮ ಪರಿಸ್ಥಿತಿ ಆಗ್ತದೆ. ಹಂಗಾಗ್ಬಾರ್ದಂದ್ರೆ ನಾವು ಅದನ್ನ ಬಿಡಬಾರ್ದು. ನೋಡಿ, ಸ್ವಲ್ಪ ಆಲೋಚನೆ ಮಾಡೋಣ. ನಮಗೆ ಈ ಪಂಚಾಚಾರ್ಯರು ಸರಿ, ಪೇಜಾವರ ಮಠದ ಸ್ವಾಮೀಜಿಗಳು ಸರಿನೇ, ಅವರು ಅವ್ರ ತತ್ವವನ್ನು ಹೇಳ್ತಾರೆ, ಇವರು ಇವ್ರ ವಿಚಾರ ಹೇಳ್ತಾರೆ. ನಾವು ಲಿಂಗದಾಗ ಹುಟ್ಟಿವಿ ಅಂತ ಹೇಳ್ತಾರೆ, ಕಲ್ಲಾಗ ಹುಟ್ಟಿವಿ ಅಂತ ಹೇಳ್ತಾರೆ. ಸರಿಯಪ್ಪ, ಇವ್ರ ಮಾತು ಒಂದ್ ರೀತಿ ಒಪ್ಪೋಣ. ಮತ್ತೆ ಈ ಪಂಚಾಯತಿ ಇವ್ರು ಯಾರು ಪೇಜಾವರ ಸ್ವಾಮಿಗಳು ಹಿಂದೂ ಧರ್ಮ ಮೊದಲಿತ್ತು, ಹಳೆದಿತ್ತು, ಮೊದಲಿಂದ ಬಂದದ ಇಂತ ಅವ್ರು ಹೇಳ್ತಾರೆ, ಅವರು ಸರಿ ಬರೋರು ಒಪ್ಪೋಣ. ಆದ್ರೆ ಬಸವಾದಿ ಶರಣರ ವಿಚಾರಗಳನ್ನ ನಾವು ಒಪ್ತೀವಿ, ಅವನು ತತ್ವ ಪ್ರಚಾರ ಮಾಡ್ತೀವಿ ಅಂತ ಹೇಳಿದಂತ ವಿರಕ್ತ ಮಠಾಧೀಶರು ಏನ್ ಮಾಡ್ತಾ ಇದ್ದಾರೆ? ಏನ್ ಮಾಡ್ತಾ ಇದ್ದಾರೆ? ಸ್ವಲ್ಪ ನಾವು ಆಲೋಚನೆ ಮಾಡ್ಬೇಕು, ಅದನ್ನ ಪ್ರಶ್ನೆ ಮಾಡ್ಬೇಕು, ನಾವು ಕೇಳ್ಬೇಕು. ನಾವು ಕೇಳದೆ ಹೋದ್ರೆ ಅವ್ರು ಮತ್ತೆ ಶಾಲಾ ಕಾಲೇಜುಗಳು ತೆರೆದಾರ. ಶಾಲಾ ಕಾಲೇಜುಗಳದ ಬೇಕಾದಷ್ಟು ಅವರು ಫೀಸ್ ವಸೂಲಿ ನಿಂತಾರ ಅವರೆಲ್ಲ. ಮೊಟ್ಟ ಮೊದಲು ಬಹುಶಃ ನಮ್ಮ ಲಿಂಗಾಯತ ಧರ್ಮ ಸ್ವತಂತ್ರ ಆಯ್ತು ಮೊಟ್ಟ ಮೊದಲು ಫಲನೆ ಅವ್ರು ಉಳ್ತಾರ. ಚಳವಳಿಗೆ ಅವ್ರು ಬರಲ್ಲ, ವೇದಿಕೆ ಮೇಲೆ ಬರ್ತಾರ, ಮಾತಾಡ್ತಾರ, ಹೋಗ್ತಾರ. ಸೂಕ್ಷ್ಮವಾಗಿ ನಾವನ್ನ ಗಮನಿಸಬೇಕಾಗ್ತದೆ ನಾವು ಇವೆಲ್ಲ. ಮತ್ತೆ ಈ ಚಳವಳಿಯನ್ನ ಹೀಗೆ ಕಾವಿಡಬೇಕಾದ್ರೆ ಮತ್ತೊಂದು ಮಾಡ್ತಕ್ಕಂಥ ಕೆಲಸ ಅಂದ್ರೆ, ನಾವು ಮನೆ ಮನೆಗೂ ವಚನ ಸಾಹಿತ್ಯವನ್ನು ಮುಟ್ಟಿಸ್ಬೇಕು. ಯುವಕರ ಒಂದು ತಂಡ ಕಟ್ಟಬೇಕು. ಯುವಕರ ತಂಡ ಕಟ್ಟಿ ಪ್ರತಿದಿನ ಒಂದ್ ಕಡೆ ಕೂಡ ಮಾಡ್ಬೇಕು. ನಾವು RSS ಅನ್ನ ಕೆಲವು ವಿಚಾರಗಳನ್ನು ಒಪ್ಪಬೇಕಾಗ್ತದೆ. ಕೆಲವು ಸಲ ಅವ್ರ ಸಂಘಟನೆ ನೋಡ್ಬೇಕು, ನಾವು ಗಮನಿಸ್ಬೇಕು. ನಾವು ಹಳ್ಳಿ ಹಳ್ಳಿಗೆ ಏನ್ ಮಾಡೋದಿಲ್ಲ, ನಾಲ್ಕೈದು ಹುಡುಗರು ಕರೀತಾರ, ಏನ್ ಮಾಡೋದಪ್ಪ ನಿಮಗೆ ಬಾರೋ ಮರೆಯ, ಎಷ್ಟೋ ಮಂದಿ ಕೆಟ್ಟ ಕೆಲಸ ಮಾಡಕತ್ತಾರೆ, ಗುಟ್ಕ ತಿಂತಾರ, ಮಟ್ಕ ಆಡ್ತಾರ, ಇಸ್ಪೀಟ್ ಆಡ್ತಾರ, ನೀ ಬೇಡ ಬಾ ಇಲ್ಲಿ ಬಾ, ರಾಷ್ಟ್ರಧ್ವಜ ಒಂದು ಇಡ್ತಾರ, ರಾಷ್ಟ್ರಕ್ಕೆ ಧ್ವಜಗೀತೆ ಹಾಡಕ್ ಕಳಿಸ್ತಾರ, ಆ ಮೂಲಕ ಚಟುವಟಿಕೆಗಳನ್ನ ನಮ್ಗೆ ತೊಡಗಿಸ್ತಾರ. ಹಾಗೆಯೇ ನಾವು ಹಳ್ಳಿ ಹಳ್ಳಿಗೂ ಬಸವ ಧ್ವಜವನ್ನು ಕಟ್ಟಬೇಕು, ಅಲ್ಲೆಲ್ಲ ಜನನ ಕರಿಬೇಕು. ಕಾಸಿ ಕಮ್ಮಾರನಾದ, ಬಿಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ ಅಂತ ಈ ಕಾನ್ಸೆಪ್ಟ್ ನಮ್ಗೇನು ಗೊತ್ತಿಲ್ಲಲ್ಲ,
ಕೂತ್ಕೊಳ್ರಿ ಹಂಗೆ.
ಎಲ್ಲ ಜನಗಳನ್ನ ಕರೆಸಿ
ಹಿಂದೆ ಕೂತ್ಕೊಳ್ರಿ
ಎಲ್ಲರೂ ಒಟ್ಟುಗೂಡುವ ಮೂಲಕ, ಟೋಟಲಿ ಲಿಂಗಾಯತ ಕಾನ್ಸೆಪ್ಟ್ ಎಲ್ಲರೂ ಒಟ್ಟುಗೂಡುವ ಮೂಲಕ ಅವರಲ್ಲಿ ಈ ಚಳವಳಿಯನ್ನು ಬಿತ್ತಬೇಕು.
ಆಮೇಲೆ ಅನಿಸ್ತಾರೆ.
ಕೇವಲ ಒಂದು ಜನಾಂಗ ಮಾತ್ರ ಲಿಂಗಾಯತ ಧರ್ಮದ ಹೋರಾಟಕ್ಕೆ ಬರಬಾರದು. ನಮ್ಮಲ್ಲಿ ಒಳಪಂಗಡಗಳಿವೆ, ಅವರೆಲ್ಲರನ್ನ ಕರ್ಕೊಳ್ಬೇಕು. ಇವನಾರವ ಇವನಾರವ ಎನ್ನದೇ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ಬೇಕು. ಮತ್ತೆ ನಮ್ಮಲ್ಲಿ ಗೊತ್ತಿರುವಂತ ಕೆಲವು ಹುಡುಗರು ಸಣ್ಣ ಸಣ್ಣದ ಪ್ರಶ್ನೆ ಕೇಳಿದ್ರೆ ತಕ್ಷಣ ಉತ್ತರ ಹೇಳ್ಬೇಕು. ತಕ್ಷಣ ಉತ್ತರ ಹೇಳಕ್ ನಮಗ್ ಬರ್ದೇ ಇದ್ರೆ ಯಾರಾದ್ರೂ ಬಗ್ಗೆ ಮಾಸ್ಟರ್ ಒಂದು ಗೊತ್ತಿದ್ದರಿದ್ರೆ ಅವರಿಗೆ ಸಂಪರ್ಕಿಸುವ ಮೂಲಕ ಅವರ ಅನುಮಾನಗಳಿಗೆ ಉತ್ತರವನ್ನು ನಾವು ಹೇಳ್ಬೇಕು. ಸಣ್ಣದಿರ್ಬೋದು, ಅವ್ರಿಗೆ ಹೇಳ್ಬೇಕು. ಹೇಳದೆ ಹೋದ್ರೆ ಏನಾಗ್ತಂದ್ರೆ ನಮ್ಮ ಜನ ಆ ಕಡೆ ಹೋಗ್ತಾರೆ, ವಿದ್ಯಾರ್ಥಿಗಳು ಆ ಕಡೆ ಹೋಗ್ತಾರೆ. ಅವರಿಗೆ ಸಣ್ಣ ಸಣ್ಣ ಪುಸ್ತಕಗಳನ್ನು ಕೊಡ್ಬೇಕು. ಪ್ರತಿ ತಿಂಗಳ ಒಂದು ಕಾರ್ಯಕ್ರಮ ಮಾಡಿ, ಪ್ರತಿ ತಿಂಗಳ ಒಂದು ಕಾರ್ಯಕ್ರಮ ಮಾಡಿ, ಆ ಕಾರ್ಯಕ್ರಮದಲ್ಲಿ ಮಕ್ಕಳ ಮೂಲಕ ವಚನ ಗೀತವನ್ನು ಹಾಡಿಸ್ಬೇಕು, ವಚನಗಳನ್ನು ಬಾಯ್ಹಾಟ್ ಮಾಡಿಸ್ಬೇಕು. ಯಾರು ಹೆಚ್ಚಿಗೆ ವಚನಗಳನ್ನು ಬಾಯ್ಹಾಟ್ ಮಾಡ್ತಾರೋ ಅವರಿಗೆ ಬಹುಮಾನಗಳನ್ನು ಘೋಷಣೆ, ಬಹುಮಾನಗಳನ್ನು ಕೊಡ್ಬೇಕು, ಉತ್ತೇಜನ ಕೊಡ್ಬೇಕು. ಈ ಮೂಲಕ ಆ ಸಣ್ಣ ಸಣ್ಣ ಮಕ್ಕಳೇ ಮುಂದಿನ ಭವಿಷ್ಯದ ನಿರ್ಧಾರ ಮಾಡ್ಲಿಕ್ಕೆ ಅವ್ರು ಸಾಧ್ಯ ಆಗ್ತದೆ. ಇದು ನಾವು ಮಾಡಿಬಾರದು. ಆಮೇಲೆ ಇವೆಲ್ಲ ಬಹಳ ಸಣ್ಣ ಪುಟ್ಟ ಕಾರ್ಯಕ್ರಮ ಅನ್ಸ್ಬೋದು ನಿಮಗೆ, ಆದ್ರೆ ದೊಡ್ಡ ಕೆಲಸ ಮಾಡ್ತೇವೆ. ಆಮೇಲೆ ಮದುವೆ, ಮುಂಜಾನೆ ಮುತ್ತಾದ ಪ್ರಸಂಗಗಳಲ್ಲಿ ನಾವು ಬೇರೆ ಬೇರೆ ಕಡೆ ಹೋಗ್ತಿರ್ತೀವಿ, ಬಟ್ಟೆ ಬರಿಗಳನ್ನು ಒಯ್ತಿರ್ತೀವಿ. ಬಟ್ಟೆ ಬರಿಗಳನ್ನು ಒಯ್ಯೋ ಬದಲು ಇನ್ಮೇಲೆ ಬಸವಾದಿ ಶರಣರ ಪ್ರಮತ್ರ ಭಾವಚಿತ್ರಗಳನ್ನು ಒಯ್ಬೇಕು. ನಾವು ಬಸವಾದಿ ಶರಣರ ಚಿತ್ರಗಳನ್ನು ಕೊಡ್ಬೇಕು, ಅವರಿಗೆ ವಚನದ ಪುಸ್ತಕಗಳನ್ನು ಒಯ್ದು ಕೊಡ್ಬೇಕು. ಅವ್ರ ಮನೆಯೊಳಗಡೆ ಒಂದು ಬಸವ ನೀವು ಕೊಟ್ಟಂತ ಬಟ್ಟೆ ಬರಿ ಇನ್ನೊಬ್ರಿಗೆ ಆಯಾರ ಮಾಡ್ತಾರೆ ಅವರು. ನೀವು ಕೊಟ್ಟಂತ ದುಡ್ಡು ಇನ್ನೊಬ್ರಿಗೆ ಕೊಡ್ಬೋದು, ಆದ್ರೆ ನೀವು ಕೊಟ್ಟಂತ ಬಸವಣ್ಣವ್ರ ಭಾವಚಿತ್ರ ಇನ್ನೊಬ್ರಿಗೆ ಅವ್ರು ಕೊಡುಗೆ ಕೊಡೋದಿಲ್ಲ. ಇದು ನಾವು ಖಚಿತವಾಗಿ ತಿಳ್ಕೊಳ್ಬೇಕು. ಈ ಮೂಲಕ ಕೂಡ ಬಸವ ತತ್ವ ನಾವು ಪ್ರಸಾರ ಮಾಡ್ಬೋದು. ಬಸವ ತತ್ವ ಪ್ರಸಾರ ಎಲ್ಲಿವರೆಗೂ ಆಗದಿಲ್ವೋ ಅಲ್ಲಿವರೆಗೂ ಈ ಲಿಂಗಾಯತ ಧರ್ಮದ ಮಾನ್ಯತೆ ನನಗೂ ಬೇಡ ಅನಿಸ್ತದೆ, ಅವಸರ ಅವಸರವಾಗಿ ಬೇಡ ಅನಿಸ್ತದೆ ನನಗೂ ಕೂಡ. ಅವಸರ ಅವಸರವಾಗಿ ತಗೊಳ್ಳೋದು ಬೇಡ, ಹಿಂಗೆ ಸಾವಕಾಶ ಆಗಲ್ಲ, ಜನರು ಜಾಗ್ರ ಆಗಲ್ಲ. ನೋಡ್ರಿ, ಆರಂಭದ ದಿನಗಳು ಎಷ್ಟು ಅನುಮಾನ ವ್ಯಕ್ತಪಡಿಸಿದ್ರು.
ಆರಂಭದಲ್ಲಿ ಎಷ್ಟು ಅನುಮಾನಗಳು ವ್ಯಕ್ತಪಡಿಸ್ತೀವಿ ಲಿಂಗಾಯತ ಧರ್ಮದ ಬಗ್ಗೆ, ಎಷ್ಟು ಅಪಸ್ವರಗಳು ಬಂದವು, ಎಷ್ಟು ಅವಹೇಳನಕಾರಿಗಳ ಮಾತುಗಳು ಬಂದವು. ಆದ್ರೆ ಈಗ ಅವಾಗ ಅವರವರು ಮಾತಾಡ್ತಿದ್ರು, ಒಬ್ರಿಬ್ರು ಮಾತಾಡ, ಅಲ್ಲೊಬ್ರು ಅಲ್ಲೊಬ್ರು ಮಾತಾಡ, ಹಿಂಗ್ ಮಾತಾಡ್ತಾರೆ ನೋಡು ಅವರು ಅಂತ ಅಂತಿದ್ರು. ಈಗ 1000 ಮಂದಿ ಹುಡುಗರು ಮಾತಾಡಕ್ಕೆ ರೆಡಿ ಆಗ್ಯಾರ. ಪುಣ್ಯಾತ್ಮರು ಮ್ಯಾಕ್ ಕುಂತಾರ, ಹಿಂಗ್ ಕೈ ಇಟ್ಟು ಹಿಂಗ್ ಕೊಡ್ತಾರಲ್ಲ, ಹಿಂಗ್ ಮಾಡೋರು ಆಶೀರ್ವಾದ ಅಂತ ಹಿಂಗಿಟ್ರು ಅವರು. ಈಗ ಅವಾಗ ಒಬ್ರು ಯಾರೋ ಟೀಕೆ ಮಾಡಿದ್ರ ಉರಿದು ಬಿಡ್ತಿದ್ರು, ನೆಗೆದು ಬಿಡ್ತಿದ್ರು, ಒಮ್ಮೊಮ್ಮೆ ಭೂಮಿಗೆ ಬೆಂಕಿ ಇದ್ದಂಗೆ ಚೀರಾಡ್ತಿದ್ರು. ಈಗ ಚೀರಾಡೋದ್ರು ಹಾರಾಡೋದು. ಯಾಕಂದ್ರೆ ಒಬ್ರು ಇಬ್ರಲ್ಲ, ಸಾಕಷ್ಟು ಜನ ಇದಕ್ಕೆ ರೆಡಿ ಆಗಿದ್ದಾರೆ. ಇವನ್ನೆಲ್ಲ ನಾವು ಅವಲೋಕನ ಮಾಡಬೇಕು, ಸೂಕ್ಷ್ಮವಾಗಿ ಹೆಜ್ಜೆಗಳನ್ನು ಇಡಬೇಕು, ಗಟ್ಟಿಯಾಗಿ ಹೆಜ್ಜೆ ಇಡಬೇಕು. ಯಾವುದೇ ರೀತಿಯೊಳಗೆ ಯಾರಿಗೂ ಕಾಂಪ್ರಮೈಸ್ ಆಗ್ಬಾರ್ದು. ನಾವು ಒತ್ತಿ ಬಿದ್ದದಂದ್ರೆ ಬಸವಣ್ಣವರಿಗೆ ಮಾತ್ರ, ಬಸವಾದಿ ಶರಣರಿಗೆ, ಪ್ರಮಥರ ವಿಚಾರಗಳಿಗೆ ಮಾತ್ರ ಅಂತ ಅನ್ನೋದನ್ನ ನಾವು ಖಾತ್ರಿ ಇಟ್ಕೊಂಡು ಆ ನಡೆನುಡಿಗಳನ್ನ ನಮ್ಮ ಬದುಕಿನಲ್ಲಿ ತಂದುಕೊಂಡು ಸರಿಯಾದ ರೀತಿಯೊಳಗೆ ಸಂಘಟನೆ ಮಾಡಿದ್ರೆ ಮೋದಿ ಅಲ್ಲ ಅವ್ರ ಅಪ್ಪನ ನಮಗೇನು ಮಾಡೋಕ್ಕಾಗಲ್ಲ. ಬರೀ ಮೋದಿ ಅಲ್ಲ ಅವ್ರ ಅಪ್ಪ ನಮಗೇನು ಮಾಡೋಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿ ಮೋದಿ ನಮ್ಮ ಟಾರ್ಗೆಟು ಅಲ್ಲ, ನಮ್ಗೆ ಅಲ್ಲೇ ಇಲ್ಲ ಟಾರ್ಗೆಟ್. ಯಾಕೆ ಇಡೋಣ? ಕೋರ್ಟಿಗೆ ಹೋದ್ರೆ ಏನಾಗ್ಬೋದು ಅಂದ್ರೆ, ಒಂದೇ ಒಂದ್ಸಲ ಇದು ರಿಜೆಕ್ಟ್ ಆಗಿಬಿಡ್ತಂದ್ರೆ ಏನಾಗ್ತದೆ ಪರಿಸ್ಥಿತಿ? ಇಷ್ಟು 12 ವರ್ಷಗಳ, 1200 ವರ್ಷಗಳ ಹಿಂದ್ಗಡೆ, 950 ವರ್ಷಗಳ ಹಿಂದಂತೆ ರಚಿತವಾದಂತಹ ಈ ಸಂವಿಧಾನ, ಈ ಅಲಿಖಿತ ಸಂವಿಧಾನ, ಜನಪರವಾಗಿ ಇರ್ತಕ್ಕಂಥ ಸಂವಿಧಾನ, ಜನರೊಳಗಿರ್ತಕ್ಕಂಥ ಸಂವಿಧಾನ ಇಲ್ಲ ಅನ್ನಂಗ ಆಗ್ತದ ತಾಂತ್ರಿಕ ಕಾರಣಗಳಿಂದ. ಆ ಕಾರಣಕ್ಕಾಗಿ ಕೋರ್ಟಿಗೆ ಕದ ತಟ್ಟೋದು ಬೇಡ ಅಂತ ನನಗನ್ಸ್ತೈತಿ. ಕೋರ್ಟ್ ಕದ ತಟ್ಟ ಅವಶ್ಯಕತೆ ಈಗಿಲ್ಲ. ಜನರಲ್ಲಿ ಜಾಗೃತಿ ಉಂಟು ಮಾಡಬೇಕು, ಈ ಜನಪ್ರತಿನಿಧಿಗಳನ್ನ ಜಾಗೃತಿಗೊಳಿಸಬೇಕು, ಅವರಿಗೆ ಎಚ್ಚರಿಕೆ ಕೊಡಬೇಕು, ಅವ್ರ ಮನೆ ಮುಂದೆ ಬಾಯ್ಕಾಟ್ ಮಾಡಬೇಕು, ಅವ್ರ ಮನೆ ಮುಂದೆ ಸತ್ಯಾಗ್ರಹಗಳು ಮಾಡಬೇಕು, ಒತ್ತಾಯ ಮಾಡಬೇಕು, ಬಂದ್ಗಳು ಮಾಡಬೇಕು, ಹೋರಾಟಗಳು ಮಾಡಬೇಕು. ಅವ್ರನ್ನ ನಿಲ್ಲಿಸಿ ಪ್ರಶ್ನೆ ಮಾಡಕ್ಕೆ ಮಟ್ಟಕ್ಕೆ ನಾವು ಹೋಗ್ಬೇಕು ಭಕ್ತರು. ಎಲ್ಲಿವರೆಗೂ ಅಧಿಕಾರಿಗಳಿಗೆ ಬಾರ್ಕೋಡ್ ರುಚಿ ತೋರಿಸಲು ನಂಜುಂಡಸ್ವಾಮಿ ಅಲ್ಲಿವರೆಗೂ ಅಧಿಕಾರಿಗಳು ಹೆದರಲಿಲ್ಲ. ಅಧಿಕಾರಿಗಳಿಗೆ ಅವ್ರು ಬಾರ್ಕೋಡ್ ರುಚಿನ ತೋರಿಸಿದ್ರು ಕೆಲವು ಕಡೆ, ಕೆಲವು ಜಡ್ಜ್ಗಳಿಗೆ ಸಹಿತ ತೋರಿಸಿದ್ರು ಅವರು. ಅವಾಗ ಈ ವ್ಯವಸ್ಥೆ ಸಡಿಲಿಸ್ತು. ಆದ್ರೆ ಅವ್ರ ಕನಸು ಬರಲಿ, ಕನಸು ನನಸಾಗಲಿಲ್ಲ ಅವತ್ತು ಬೇರೆ. ಆದ್ರೆ ಇವತ್ತಿಗೂ ರೈತರಿಗೆ ಜಾಗೃತ ಪ್ರಜ್ಞೆ ಉಂಟಾಗಿದ್ರೆ ಅದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಅಂತ ಹೇಳಕ್ಕೆ ಹೇಳ್ತಾ, ನಮ್ಮ ಜಾಗೃತಿ ಕೂಡ ನಮ್ಮಿಂದಲೇ ಆಗ್ತದೆ ಹೊರತಾಗಿ ಯಾರಿಂದಲೂ ಆಗೋದಿಲ್ಲ. ಆ ಕಾರಣಕ್ಕಾಗಿ ನಾವು ಬಸವಾದಿ ಶರಣರ ವಿಚಾರಗಳನ್ನ ಮನೆ ಮನೆಗೆ ಮನ ಮನಕ್ಕೆ ಮುಟ್ಟಿಸುವ ಮೂಲಕ ಈ ಪೆಡಂಬುತಗಳದವಲ್ಲ ಪಂಚಾಚಾರ್ಯರ ಮತ್ತು ಮತ್ತು ವಿರಕ್ತರಂತ ಇವುಗಳಿಗೆ ಆದಷ್ಟು ಕಿತ್ತೋದ್ರೆ ಬಹಳ ಚಲೋ ಗೋಡಿನ. ಇವು ಅಗತ್ಯ ಇಲ್ಲ ಅಂತ ಅನ್ಸುತ್ತೆ ನನಗಂತೂ. ಇವು ಸುಮ್ಮನೆ ಕಂಡು ಬಿದ್ದೀವಿ, ದೊಡ್ಡ ಮಾಡಿ ಕುಂತ್ಬಿಟ್ಟು ನಾವೆಲ್ಲರೂ ದುಡ್ಡು ಕೊಟ್ಟಿವಿ, ಮರ್ಯಾದೆ ಕೊಟ್ಟಿವಿ, ಕಾರ್ ಕೊಟ್ಟಿವಿ, ಇರಾಕ್ ಮಠ ಕೊಟ್ಟಿವಿ, ಎಲ್ಲ ಬೇರೆ ಬೇರೆ ಕೆಲಸಕ್ಕೆ ಉಪಯೋಗ ಮಾಡಕತ್ತಾರ. ಅವ್ರನ್ನ ಬಳಸ್ಕೊಳ್ಳೋಣ, ನಮ್ಮನೆಗೆ ಅವ್ರು ಬಳಸಕತ್ತಾರ ಇಷ್ಟು ದಿನ, ನಮ್ಮನ್ನು ಅವರನ್ನು ನಾವು ಬಳಸುವ ಮೂಲಕ ಈ ಚಳವಳಿಯನ್ನ ಕಟ್ಟಬೇಕಾಗಿದೆ. ಕಟ್ಟೋದಕ್ಕೆ ನಾವು ನೀವೆಲ್ಲರ ಸಜ್ಜಾಗೋಣ. ಇದಕ್ಕೆ ಹಿಂಜರಿಯುವ ಪ್ರಶ್ನೆ ಇಲ್ಲ. ಈಗ ಹೆಜ್ಜೆ ಮುಂದಿಟ್ಟಿವಿ, ಇನ್ನು ಏನೇ ಪ್ರಸಂಗ ಬಂದ್ರು ಮುಂದೆ ಧುಮುಕಣ ಹೊರತಾಗಿ ಹಿಂದೆ ಹೋಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ನನಗೆ ಅವಕಾಶ ಒದಗಿಸಿಕೊಟ್ಟಂತ ಎಲ್ಲರಿಗೂ ನನ್ನ ಗೌರವದ ಪ್ರೀತಿಯ ವಂದನೆಗಳು ಹೇಳ್ತಾ ಮತ್ತೊಂದು ಮಾತು, ಕರಿಗನ ಅಂಕುಶ ಕಿರಿದನ್ನಬಹುದೇ? ಕರಿಗನ ಅಂಕುಶ ಕಿರಿದನ್ನಬಹುದೇ? ಬಾರದಯ್ಯ. ಗಿರಿಗನ ವಜ್ರ ಕಿರಿದನ್ನಬಹುದೇ? ಬಾರದಯ್ಯ. ಕಮಂದ ಘನ ಜ್ಯೋತಿ ಕಿರಿದನ್ನಬಹುದೇ? ಬಾರದಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.